ನಮಸ್ತೆ ಬಂಧುಗಳೇ, ಬ್ರಾಹ್ಮಣರ ಅಡುಗೆ ಮನೆಗೆ ಸ್ವಾಗತ. ನಾನು ಗಾಯತ್ರಿ ಶ್ರೀಧರ್. ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನಿವತ್ತು ಕ್ಯಾಪ್ಸಿಕಮ್ ಮೊಸರು ಬಜ್ಜಿ ಅಥವಾ ಮೊಸರು ಸಾಸಿವೆ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ಮನ್ನು ನಾವು ಒಲೆ ಮೇಲೆ ಸುಟ್ಟು ಅದನ್ನು ಮೊಸರು ಸಾಸಿವೆ ಮಾಡಬೇಕು. ಮೊದಲೆಲ್ಲ ಕೆಂಡದಲ್ಲೇ ಸುಡ್ತಾಯಿದ್ವಿ ನಾವು. ಈಗ ಕೆಂಡ ಅವೆಲ್ಲ ನಮಗೆ ಈಸಿಯಾಗಿ ಸಿಗದೇ ಇರೋದ್ರಿಂದ ಇವಾಗ ಜಾಲರಿ ಇಟ್ಬಿಟ್ಟು ಒಲೆ ಮೇಲೆ ಅದರಲ್ಲಿ ನಾನು ಕ್ಯಾಪ್ಸಿಕಮನ್ನು ಚೆನ್ನಾಗಿ ತೊಳೆದು ಒರೆಸಿಟ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಸುಡ್ತಾಯಿದ್ದೀನಿ. ಈಗ ಎಲ್ಲ ಕಡೆಯೂ ಸುಡಬೇಕು, ಹಿಂದೆ ಮುಂದೆ ಎಲ್ಲ ತಿರುಗಿಸ್ಬಿಟ್ಟು ಸುಡಬೇಕು. ಬದನೆಕಾಯಲ್ಲೂ ಈ ಥರ ಮಾಡ್ಬೋದು ಸುಟ್ಟು ಬಜ್ಜಿ, ತೊಂಡೆಕಾಯಿನಲ್ಲಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದ್ರ ಫ್ಲೇವರೇ ಚೆಂದ. ಇದನ್ನು ಮೊಸರು ಜೊತೆಗೆ ಹಾಕ್ಕೊಂಡು ಅನ್ನಕ್ಕೆ, ಚಪಾತಿಗೆ, ಇಡ್ಲಿಗೆ, ದೋಸೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನದ ಜೊತೆಗಂತೂ ಇದರ ಟೇಸ್ಟ್ ಅದ್ಭುತ. ಇದನ್ನು ನೀವು ಮಾಡ್ಕೊಂಡು ನೋಡಿ ಒಂದು ಸರಿ, ಕಮೆಂಟ್ ಮಾಡಿ ನನಗೆ. ಇದು ಚೆನ್ನಾಗಿ ಸುಡ್ತಾ ಇದೆ. ಎರಡು ಕ್ಯಾಪ್ಸಿಕಮ್ಮನ್ನು ತಗೊಂಡಿದ್ದೀನಿ ನಾನು. ಒಳಗೆ ಚೆನ್ನಾಗಿ ಅದು ಬೆಂದಾಗ ನಾನು ಹಿಡ್ಕೊಂಡಿರೋ ಚಾಕು ಇದೆಯಲ್ಲ, ಅದು ಈಸಿಯಾಗಿ ಹೊರಗಡೆಗೆ ಬರುತ್ತೆ. ಆ ಥರ ಒಳಗಡೆನೂ ಬೇಯಬೇಕು, ಚೆನ್ನಾಗಿ ಚೆನ್ನಾಗಿ ಸುಡಬೇಕು ಅದನ್ನು. ಆ ಹೊರಗಡೆ ಇರೋ ಆ ಸಿಪ್ಪೆ ಇದೆಯಲ್ಲ, ಅದೆಲ್ಲದು ಕಪ್ಪಗಾಗುತ್ತೆ. ಆಮೇಲೆ ಅದನ್ನು ತೊಳೆದು ತೆಗಿಬೇಕು ಅಷ್ಟೇ. ಮತ್ತು ಒಳಗಡೆ ಇರೋದನ್ನೆಲ್ಲದನ್ನು ನಾವು ಮಿಕ್ಸಿ ಮಾಡ್ಕೋಬೇಕು ಕಾಯಿ ಜೊತೆಯಲ್ಲಿ. ಇದರ ಟೇಸ್ಟು ನೀವು ಮಾಡ್ಕೊಂಡು ನೋಡಿದಾಗಲೇ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವೆಲ್ಲ ಯಾವುದೋ ಹೋಟೆಲ್ನಲ್ಲೇ ಆಗಲಿ ಎಲ್ಲೂ ಸಿಕ್ಕೋದಿಲ್ಲ. ನೀವು ಒಂದು ಸರಿ ಮಾಡ್ಕೊಂಡು ನೋಡಿ, ಕಮೆಂಟ್ ಮಾಡಿ ನನಗೆ. ಬದನೆಕಾಯ್ದು ಸಹಿತ ತುಂಬ ಚೆನ್ನಾಗಿರುತ್ತೆ. ನಾವು ಬದನೆಕಾಯ್ದನ್ನು ಮಾಡ್ತಾಯಿರ್ತೀನಿ. ಇವಾಗೆಲ್ಲ ಸುಟ್ಟಿದೆ ನೋಡಿ ಇದು. ಇದನ್ನು ನಾವು ನೀರಲ್ಲಿ ಹೊರಗಡೆ ಸಿಪ್ಪೆ ಸುಟ್ಟಿರೋದನ್ನೆಲ್ಲ ನಾವು ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ಅದೆಲ್ಲದನ್ನು ತೆಗೆದುಬಿಡಬೇಕು. ಆಮೇಲೆ ಅದನ್ನು ನೆಲ್ಲಿ ಕೆಳಗಡೆನೂ ನಾವು ಅದನ್ನು ಹಿಡಿದ್ಬಿಟ್ಟು ಅದರಲ್ಲಿರೋ ಕಪ್ಪು ಅಂಶಗಳನ್ನೆಲ್ಲ ತೆಗಿಬೇಕಾಗತ್ತೆ. ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿ ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ಅದೆಲ್ಲ ಬೀಜಗಳು ಅವುಗಳನ್ನೆಲ್ಲ ತೆಗಿಬೇಕು. ತೆಗೆದು ನಾವು ಕ್ಲೀನ್ ಮಾಡ್ಕೋಬೇಕು. ಕೆಲವರು ಅದನ್ನು ಸೊ ಹೆಚ್ಚಿಬಿಟ್ಟು ಹಾಗೆ ಹಾಕ್ತಾರೆ, ಮಿಕ್ಸಿಗೇನು ಹಾಕಲ್ಲ, ಹಾಗೆ ಹಾಕ್ಕೋತಾರೆ. ನಾನು ಮಿಕ್ಸಿಗೆ ಹಾಕಿದ್ದೀನಿ ಕಾಯಿ ಜೊತೆ. ಆಮೇಲೆ ಸ್ವಲ್ಪ ಉಪ್ಪು, ಬೇಕಾದರೆ ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ನೀವು ಹಾಕ್ಕೋಬೋದು. ನಾನು ಒಗ್ಗರಣೆ ಖಾರನೇ ಸಾಕು ಅಂತ ಹಸಿರು ಮೆಣಸಿನ್ಕಾಯಿ ಹಾಕಿಲ್ಲ. ಈಗ ಇದು ತಿರುವಿ ರೆಡಿಯಾಗಿದೆ. ಇದನ್ನು ಒಂದು ಬೌಲಿಗೆ ಹಾಕಿಟ್ಕೊಂಡಿದ್ದೀನಿ. ಈಗ ನಾವು ಇದಕ್ಕೊಂದು ಒಗ್ಗರಣೆ ಮಾಡಬೇಕಾಗತ್ತೆ. ಆಮೇಲೆ ಅದಕ್ಕೊಂದು ಎರಡೂವರೆ ಸೌಟು ಮೊಸರು ಬೇಕಾಗುತ್ತೆ. ಮೊಸರು ಹಾಕಿದ್ದೀನಿ, ಸಿಹಿ ಮೊಸರು.
ಇದಕ್ಕೆ ಇವಾಗ ಒಗ್ಗರಣೆ ಮಾಡೋದೊಂದೇ ಉಳಿದಿರೋದು. ಈಗ ಒಲೆ ಮೇಲೆ ತುಪ್ಪ ಇಟ್ಟಿದ್ದೀನಿ. ತುಪ್ಪ ಕಾದ ಮೇಲೆ ಸಾಸಿವೆ ಹಾಕಿದ್ದೀನಿ. ಅದು ಹುಟ್ಟಿದ ಮೇಲೆ ಮೆಣಸಿನ್ಕಾಯಿ, ಆಮೇಲೆ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ನಾನಿಲ್ಲಿ ಹಿಂಗೆ ಹಾಕಿಲ್ಲ, ಹಿಂಗೆ ಹಾಕ್ಕೋಬೋದು, ಹಿಂಗೆ ಹಾಕಿಲ್ಲ, ಮರ್ತುಬಿಟ್ಟಿದ್ದೀನಿ, ಸಾರಿ. ಇದನ್ನು ಇವಾಗ ಈ ಒಗ್ಗರಣೆನ ಆ ಮೊಸರು ಸಾಸಿವೆ ಮಾಡಿಟ್ಕೊಂಡಿದ್ದೀವಲ್ಲ ಆ ಬಟ್ಲಿಗೆ ಹಾಕಿಬಿಟ್ಟು ಚೆನ್ನಾಗಿ ಕೈ ಆಡಬೇಕು. ಈಗ ಇದು ರೆಡಿ ಆಯಿತು. ತಂಪಾಗಿರುತ್ತೆ ತಿನ್ನೋದಕ್ಕೆ. ಬೇಸಿಗೆ ದಿನಗಳಲ್ಲಿ ಈ ಥರದ ಅಡುಗೆಗಳೇ ತುಂಬ ಚೆನ್ನಾಗಿರುತ್ತೆ. ಆ ಒಗ್ಗರಣೆ ಮೆಣಸಿನ್ಕಾಯಿ ಅಂತೂ ಅದು ಸಹ ಟೇಸ್ಟೇ. ಅದನ್ನು ನಾವು ಹಿಂಡ್ಕೋಬೇಕು ಅನ್ನಕ್ಕೆ. ಅದರಲ್ಲಿರೋ ಎಣ್ಣೆ ಸಾಸಿವೆ ಅನ್ನದ ಜೊತೆ ಬಿದ್ದಾಗ ಆ ಟೇಸ್ಟೇ ಬೇರೆ. ನೋಡಿ, ಇವಾಗ ನಾನು ತಟ್ಟೆಗೆ ಅನ್ನ ಬಡಿಸಿದ್ದೀನಿ, ಬಿಸಿ ಅನ್ನ. ಅದಕ್ಕೆ ಮೊಸರು ಸಾಸಿವೆ ಅಥವಾ ಮೊಸರು ಬಜ್ಜಿ ಇದನ್ನು ಹಾಕಿದ್ದೀನಿ. ಇದನ್ನು ಅನ್ನದ ಜೊತೆ ಕಲಿಸ್ಕೊಂಡು ತಿನ್ನಬೇಕು. ಎಷ್ಟು ರುಚಿಯಾಗಿರುತ್ತೆ ಅಂದರೆ ನೀವು ಮಾಡಿಕೊಂಡಾಗಲೇ ನಿಮಗೆ ಗೊತ್ತಾಗುತ್ತೆ. ನೋಡಿ, ಮೆಣಸಿನ್ಕಾಯಿನ ಹೀಗೆ ಹಿಂಡ್ತಾ ಇದ್ದೀನಿ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಅದರಲ್ಲಿರೋ ಸಾಸಿವೆ ಎಣ್ಣೆ ಮೆಣಸಿನ್ಕಾಯಲ್ಲಿರೋದು ಅದೇ ಟೇಸ್ಟು, ಅದೇ ರುಚಿ. ಚಪಾತಿ ಇಡ್ಲಿ ಜೊತೆಗೂ ಮಾಡ್ಕೋಬೋದು, ತುಂಬ ಚೆನ್ನಾಗಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.